ಲಯ್ಯಮ್ಮ, ಅದಕ್ಕೆ ಊಟ ತಿಂದ ಇದ್ದಾಳೆ ಹಂಗೆ ದೂರ ಬಂದೆ? ಅಮ್ಮ, ಈ ಯಾಕೋ ಹೊಟ್ಟೆ ಎಲ್ಲ ತೊಳಸ್ತೈತಮ್ಮ. ಹ್ಞೂ, ತಲೆ ಸುತ್ತೈತೆ, ಹೊಟ್ಟೆ ತೊಳಸ್ತದೆ. ಯಾಕೆ, ಏನೈತೆ? ಯಾಕೋ ತಿಳಿದಮ್ಮ, ತಲೆ ಸುತ್ತೈತೆ, ಹೊಟ್ಟೆ ತೊಳಸ್ತೈತೆ. ಅಬ್ಬಬ್ಬ, ವಾಂತಿ ಮಾಡೋದು ಬರ ಕಷ್ಟನಮ್ಮ. ಇವನ್ ಮಕ್ಕ ಮುಚ್ಚೋಗ ಹೋಗು. ಹ್ಞೂ, ಕೈ ಕುಂಟು ಕಾಲು ಕುಂಟು ಸರತ್ ಕತೆ. ಮಾವ ಮಾವ ಬಾಮ, ಇಲ್ಲಿ ತಲೆ ನಿಂತ್ಕೊಬಮ್ಮ. ಏಯಮ್ಮ, ಯಾಕೆ ಅಮ್ಮ? ಯಾಕಕ್ಕ ಅದಕ್ಕೆ ಹಂಗ್ ಬಾಯ್ ಬಿಟ್ಕೊಂಡು ನಿಂತಿದ್ಯಾ? ನಿಂಗೆ ಒಂದು ಕೈ ಒಂದು ಕಾಲು ಎರಡು ಸ್ವಾಧೀನ ಇಲ್ಲಲ್ಲ. ಹ್ಞೂ, ಯಾಕ? ಸುಮಾರು ಕಾಲು ಓಡಾಡ್ಬೋದು, ಕೈ ಇಲ್ಲ. ಯಾಕಕ್ಕ? ಅಮ್ಮ ಬಾಮ, ತಲೆ ಸುತ್ತೈತೆ ಬಾಮ ಬಿರಿನಾ. ಏ, ಯಾಕೆ ಅಮ್ಮ? ಮವ, ಯಾಕೋ ತಲೆ ಸುತ್ತೈತೆ, ವಾಂತಿ, ನಂಗೆ ಸುಸ್ತಾಗಿತ್ತು ಮವ. ಪಂಡಿತರ ಹತ್ರನ ಕೈ ತೋರ್ಸ, ನಡಿ ನಡಿ. ಇಲ್ಲ ಮವ, ಇವಾಗ ನಂಗೆ ಎರಡು ತಿಂಗಳು. ಹೌದಾ? ಹೋಗ್ಲಿ ಬಿಡು, ಒಳ್ಳೇದಾಯ್ತು. ಬಾ ಬಾ ಒಳಗೆ ಬಾ, ನಿಧಾನವಾಗಿ ಬಾ. ಪಂಡಿತರ ಹತ್ರ ಏನಾನ ಹೇಳಿ ಇಸ್ಕೊಂಬಂದು ಕೊಡ್ತೀನಿ ಬಾ, ವಾಂತಿ ನಿಲ್ಲಕ್ಕ. ಮದುವೆ ಆಗಿ ಒಂದು ತಿಂಗಳಾಯ್ತು, ಇವಳು ನೋಡಿದ್ರೆ ಎರಡು ತಿಂಗಳು ಅಂತಾಳೆ. ಏನಿದು ಕತೆ? ನನಗೇನು ಅರ್ಥನೇ ಆಗ್ತಾ ಇಲ್ಲ. ಸರತದ್ ಬಿಡು ಅಮ್ಮ, ಸರತದ್ ಬಿಡು, ಏನು ಮಾಡೋಕ್ಕಾಗಲ್ಲ ಈ ಟೈಮಾಗ ಹಂಗೆ. ಅಯ್ಯೋ, ಅನ್ನ ನೋಡಿದ್ರೆ ವಾಂತಿ ಬರ್ತೈತೆ ಮವ, ನನಗೆ ಏನು ಮಾಡ್ಬೇಕಂತಲೂ ತಿಳಿತಾ ಇಲ್ಲ. ಪಂಡಿತರ ಹತ್ರ ಏನಾದರೂ ಔಷಧಿ ಇಸ್ಕೊಂಬಂದು ಕೊಡ್ತೀನಿ, ಸುಮ್ಮನೆ ಎಲ್ಲ ಸರತದೆ. ಲೇ ರಾಜಾ, ಏನಕ್ಕ ಅದೇ ಒಂದು ಕರೆಂಟ್ ಹೊಡ್ದು ಕಾಚ ಹಂಗೆ ಹಂಗೆ ನಿಂತ್ಕೊಂಡಿದ್ಯಾ? ಏನು ಹೇಳ? ಮದುವೆ ಆಗಿನ್ನ ನ್ಯಾಯ ಒಂದು ತಿಂಗಳಾಗಿಲ್ಲ, ಇವಳು ಎರಡು ತಿಂಗಳು ಅಂತಾಳಲ್ಲ. ಏ, ಅದೆಲ್ಲ ನಿಂಗೆ ತಿಳಿಯಲ್ಲ, ನೀನು ಸುಮ್ಮನೆ ಇರಕ್ಕ. ಅದೇನು ತಿಳಿಯಲ್ಲ, ಅದೇನು ಕತೆನ. ಹ್ಞೂ, ಸರೋಯ್ತು ಸರೋಯ್ತು ಕತೆ. ಲೇ ಯಾಕೋ ಅದಕ್ಕೆ ಯಾಕೋ ವಾಂತಿಗ್ಲಂತೆ? ಪಿತ್ತಿಕೇನ ಇರ್ಬೇಕು ಹೇಳ, ಪಿತ್ತಿಕೇನ ಇರಬೇಕು. ಆ ಪಂಡಿತರ ಹತ್ರ ಹೋಗಿ ಏನಾರ ಔಷಧಿ ತಕೊಂಬಂದು ಕೊಡೋಗು. ಹ್ಞೂ, ಸರೋತದೆ. ಪಿತ್ತಕ್ಕಲ್ಲಂತಮ್ಮ ಅತ್ಗೆ, ಪಿತ್ತಕ್ಕಲ್ಲಂತೆ. ಹ್ಞೂ, ಇನ್ನೇನು ಎರಡು ತಿಂಗಳಂತೆ ಇವಾಗ ಅವಳ್ಕ. ಅಯ್ಯಪ್ಪ, ಇದಂಗಿದು ಮದುವೆಗೆ ತಿಂಗಳಾಯ್ತು, ಅವಾಗ ಎರಡು ತಿಂಗಳು ಏನಿದು? ಅದೇ ನಾನು ಕೇಳ್ತಾ ಇದ್ದೀನಿ ಅದಕ್ಕೆ. ಅವನು ಹ್ಞೂ ನಿಂಗೇನು ತಿಳಿಯಲ್ಲ ಕಲ್ದಿರಂತವನೆ. ಇದಂಗದ್ಕೆ ಲೆಕ್ಕಾಚಾರ? ಅಯ್ಯೋ, ಅವ್ರ ಹಂಗೆ ಹೋಗು, ಹಳೆ ಕಾಲದವ್ರು ಹಂಗೆ, ಅವ್ರು ಬ್ಯಾಗಿ ಬಿಟ್ಕೊಂಡು ಇರ್ತಾರೆ. ನೀನೋಗಿ ಮಲ್ಕೋಗು, ನನಗೆ ಪಂಡಿತರ ಹತ್ರ ಔಷಧಿ ಇಟ್ಕೊಂಬರ್ತೀನಿ. ಹ್ಞೂ ಸರಿ ಮವ, ಆಯ್ತು. ಹಾಂ ಮಮ್ಮ, ಸರಮ್ಮ, ಸರಿ ಸರಿ. ಹ್ಞೂ, ಮುಗೀತು ಬಿಡು ಕತೆ. ಇನ್ನೇನು ಏನದ್ಕೆ ಇವಾಗಿನ ಕಾಲದಾಗ ಮುಟ್ಟಿದ್ರೆ ಸಾಕು ಹಂಗೆ ಮಕ್ಳಾಗೋಗ್ಬಿಡ್ತವೆ. ಅಯ್ಯೋ, ನಮ್ಮ ಕಾಲನೇನೆ, ನಮ್ಮ ಕಾಲನಾ? ಇವಾಗಿನ ಕಾಲದಾಗ ಹಂಗೆ, ಏನು ಮಾಡೋಕ್ಕಾಗಲ್ಲ. ಹಾಗಂಗಿದ್ರೆ ಬಿರಿನ ತಾಗ್ಬಿಡ್ಲಿ ಬಿಡು, ಇನ್ನೇನು ಮಾಡೋಕ್ಕಾಗ್ತದೆ? ಅಷ್ಟೇ ಅಷ್ಟೇ ಅನ್ನು, ಇನ್ನೇನು ಮಾಡೋಕ್ಕಾಗ್ತದೆ? ನಡಿ ತೋಟದಕ್ಕೆ ಹೋಗೋಣ. ಅಯ್ಯೋ ಹೋಗಮ್ಮ, ಬೆಳಗ್ಗೆಯಿಂದ ಮಾಡಿ ಮಾಡಿ ಸಾಕಾಯ್ತು, ಐನಾರು ವರ್ಷ ಹೋಗ್ಲಿ ನಡಿ ನಡಿ. ಬಿಸಿಲು ಇವಾಗ ಮೂರು ಗಂಟೆ ನಂಗೆ ಹೋಗೋಣ ನಡಿ. ಲೇ ಇವಾಗ ಆಗದೆ ನಡಿಯಲೇ ಅನ್ನತ್ತದ್ನ ಓದ್ತೀನಿ ಬಾ ಸುಬ್ಬಿನೂ ನೀನು ಬಾ ಅಂತ ಹೇಳ್ಬಿಟ್ಟು ಹೋದ್ನು. ನಡಿ ಹೋಗೋಣ, ಅವಳೆಲ್ಲ ಕೆಲಸ ಮಾಡ್ಕೊಂತಾಳೆ, ನಡಿ ಹೋಗೋಣ. ಅಯ್ಯೋ, ನೀನು ಇರೋ ಕೆಲಸ ಐತ್ಲೆ ಸುಬ್ಬಿ, ಇಲ್ಲ ಅಂತಂದಿದ್ರೆ ನಾನು ಒಬ್ಬಳೇ ಒದ್ದಾಡ್ಬೇಕಾಗಿತ್ಲೆ. ಇವರಿಬ್ರು ಮನ್ಯಾಗ ಸೇರ್ಕೊಂಡ್ಬಿಡೋರಾ? ಹಾಂ, ನಾನು ಒಬ್ಬಳೇ ಒದ್ದಾಡ್ಬೇಕಾಗಿತ್ತು. ನೀನು ಇರೋ ಪಟ್ಟೆ ನಂಗೆ ಎಷ್ಟೋ ಅಷ್ಟು ಸುಖ ಅಮ್ಮ, ನಡಿ. ಅದಕ್ಕೆ ಮನೆ ಮಾರ್ತೀನಿ ಅಂದ್ರಲ್ಲ, ಯಾಕೆ ಮನೆ ಮಾರ ಇಲ್ಲ? ಹ್ಞೂ, ಮನೆ ಬಂದಾಗಿಂದ ಒಂದು ಸಾವಿರ ಸತಿ ಕೇಳಿದ್ಯಾ ಮನೆ ಮಾರ್ತೀಯ ಮನೆ ಮಾರ್ತೀಯ ಅಂತ. ಇವಾಗ ನಿನ್ನ ಮಗಳು ಬಸಡ ಕೂತಾವಳೆ, ಹ್ಞೂ ಮನೆ ಮಾರ್ಬಿಟ್ಟು ಬೀದಾಗ ಇರಕತ್ತದೆ ಏನೇ? ಬೀದಾಗ ಬಾಣಂತನ ಮಾಡ್ತೀಯನ ನಿನ್ನ ಮಗಳ್ಕ? ಇಲ್ಲ ಅಂತ ಏನೋ ಮನೆ ಮಾರಿರೋ ಅಷ್ಟು ಕಾಸು ಕೊಡ್ತೀನೇನೋ ಅಂತ.
ಆಯ್ತಾಯ್ತು, ಮನೆ ಮಾರ್ಬಿಟ್ಟು ಅರ್ಧ ಕಾಸು ರಾಜನ್ ಕೊಡ್ತೀರಾ, ಅರ್ಧ ಕಾಸು ನಾವು ಎತ್ಕೊಂಡು ನನ್ನ ಮಗನ ಮನೆಗೆ ಕೊಡ್ತೀರಿ. ನಿನ್ನ ಮಗಳನ್ನ ಬೀದಿಯಾಗ ಬಾಣಂತನ ಮಾಡು, ಆಯ್ತಾ? ಎಲ್ಲ ನೋಡ್ಕೊಳ್ಳಿ ಬಾಮ್ಮ. ಹ್ಞೂ ಏ ಕೇಳಿದ್ನೆ, ಅದಕ್ಕೆ ನೀನೇ ನಿಂಗೆ ಹೇಳ್ತಾ ಇದೆಯಾ? ಇರೋದು ಹೇಳ್ತಾ ಇರೋದು ಬಾ. ಅಲ್ಲ, ಇವಳು ಬಸ್ರಿ ಅಂತವಳೆ, ಹಾಂ ಎರಡು ತಿಂಗಳು ಅಂತವಳೆ. ಈ ಮಗು ಕೂದಲು ಮಾರಂದ ಇಲ್ಲ ಇವಂದ ಯಾರು ತಿಳ್ಬೋದು? ಹ್ಞೂ ಹುಟ್ಟಿದ ಮೇಲೆ ತಿಳಿತದೆ ಯಾರಂಗದೆ ಅಂತ. ನೋಡೋಣ, ಅಂದವರೆಗೂ ಕಾಯಬೇಕು, ಇನ್ನೇನು ಮಾಡೋಕ್ಕಾಗಲ್ಲ. ಅವನು ಹೊಲ್ಟ ಹೋಗ್ಬಿಟ್ಲು ಹೋಗತ್ತಾ. ಲೇ ಎತ್ತಾತೈತ್ಯಾ? ಏ ಮಗ ವಾಂತಿಲ್ಲ, ಅದಕ್ಕೆ ಒಂದ್ರಷ್ಟು ನಿಂಬೆಹಣ್ಣು ಜ್ಯೂಸನ ಮಾಡ್ಕೊಳ್ಳೋಣ ಅಂತ. ಅವಳು ಮಲ್ಕೊಂಡಿದ್ದಾಳೆ, ತೋಟಕ್ಕೆ ನಡಿ. ಏನು ಎಂಟ್ರ ಪಕ್ಕದಾಗೆ ದೂರ್ಕೊಂಡಿರ್ತಾನೆ. ಅಬ್ಬಾಬಾಬಾ, ಏನು ಪ್ರಪಂಚದಾಗ ಇಲ್ದಿದ್ದೆ ಎಂಟ್ರನ್ ಕಟ್ಕೊಂಡ್ಬಿಟ್ಟಿದ್ದೆ. ನಡಿಯಲ್ಲ ಈ ನಡಿಯ. ಓಹೋ, ಎಲ್ಲ ಕೆಲಸ ಮಾಡೋಕ್ಕಾಗದೆ ತೋಟದಾಗ ಕೆಲಸ ಮಾಡೋಕ್ಕಾಗಲ್ಲ ನಿಂಕ? ಕೋ ಆಗಲ್ಲ, ಕೋ ಆಗಲ್ಲ ಆಗಲ್ಲ. ಈ ಕೈಯೇ ಸ್ವಾಧೀನನೇ ಇಲ್ಲ, ಕಾಲು ಅಷ್ಟೇ ಜೋರಾಗಿ ನಡೆಯೋಕ್ಕೆ ಆಗಲ್ಲ ಕೋ. ಒಂದು ಕೈ ಒಂದು ಕಾಲು ಸ್ವಾಧೀನ ಇಲ್ಲಲ್ಲ ನಿಂಕ? ಇಲ್ಲ ಇಲ್ಲ. ಅಲ್ಲ, ಎಲ್ಲ ಕೆಲಸ ಮಾಡೋಕ್ಕಾಗ್ತದೆ, ತೋಟದಾಗ ಬಗ್ಗೆ ಕೆಲಸ ಮಾಡೋಕ್ಕಾಗಲ್ಲ ನಿಂಕ ಅಲ್ಲ? ಕೋ ಹೋಗು, ನಮ್ಮತ್ತೆ ಹೋಗ್ತಾಳೆ ತೋಟದಾಗ ಹೋಗಿ ಕೆಲಸ ಮಾಡೋಗೋ. ಕೈ ಕುಂಟು ಕಾಲು ಕುಂಟತ್ತೆ ಇವನ್ಕ. ಹ್ಞೂ ಮಕ್ಕಳು ಮಾತ್ರ ಆತಾವೆ. ಹಂಗಾಗ್ತಿತ್ತು ಹೋಗ ಹೋಗು. ದೊಡ್ಡವ್ರು ಅಷ್ಟಲ್ಲದೆ ಹೇಳಿದ್ರೆ ತಾನೊಂದು ಬಗೀತಾರೆ, ದೈವ ಒಂದು ಬಗೀತದೆ ಅಂತ. ಹ್ಞೂ ನಾನೇನೋ ಇವನ ರಘುನ ಕೊಟ್ಟು ಮದುವೆ ಮಾಡೋಣ, ನನ್ನ ಮಗಳು ಆರಾಮಾಗಿರ್ತಾಳೆ ಅಂದರೆ ಇವನು ಕರ್ಕೊಂಡು ಆ ಸುಪ್ನಾತಿ. ಏ ಆಶಂಕ್ರ, ಆಶಂಕ್ರ,
ಏನಮ್ಮ?
ಬಾಯ್ ಬಾಯ್ಲೆ, ನೀನು ಚೈತನ್ಯ ಇಬ್ರು ಬಾಯ್ಲೆ.
ಬರಲ್ಲ ಹೋಗ್ ನಾನು.
ಏ ಬಾಯ್ಲೆ, ಹಂಗೆ ಹೋಗಿ ಬಾ.
ಏನಮ್ಮ? ಏನಮ್ಮ?
ಇಲ್ಲ ಬಿಸಿ ಬಿಸಿ ಆಲೂಗಡ್ಡೆ ಬೋಂಡ ಮಾಡಿದ್ದೀನಿ, ಚೆನ್ನಾಗದೆ, ತಿಂದ್ರೆ ಇಬ್ರು.
ಓ ಅಂತಿತೀಕ.
ಹಾಂ ಆಯಮ್ಮನ ನಮ್ಮ ಮನೆಗೆ ಬರಲ್ಲ, ಆಯಮ್ಮನ ಪಾಡು ಏನಾನ ಮಾಡ್ಕೊಂಡ್ರಿ. ಹ್ಞೂ ನೀವು ಹೋಗಿ ತಿನ್ನೋಗ್ರಿ, ಇಲ್ಲೇ ತಿನ್ರಿ, ಹಾಸ್ಕೊಬಿಡ್ರಿ. ಎಲ್ಲೋ ನಿಮ್ಮ ಅಜ್ಜಿ?
ಅಲ್ಲೇ ತಿನ್ನೋಣ ಅಲ್ಲೇ.
ಲೈ ಲೈ ಬಾರ, ಲೇ ಹೋಗ್ಬೇಡ ಬಾರ.
ಇದ್ರಲ್ಲಿ ತಿನ್ನೋಣ ನಾವ. ಹ್ಞೂ, ಇದ್ರಲ್ಲಿ ತಿನ್ನೋಣ. ಲೇ, ನಂಗೂ ತಿಂತೀಯ ಬೋಂಡ? ಇಲ್ಲ ಇಲ್ಲ, ಕೊಡಲ್ಲ ನಾನು. ಹ್ಞೂ, ನಂಗ ನಾ ಮನಕ ತೇದನಕ ನಮ್ಮಮ್ಮ ತೀಸು ಹೋಗ್ ನೀನು. ನಿಮ್ಮ ಅಮ್ಮನ ಕೇಳಲ್ಲ ನಾನು, ಕೊಡಲ್ಲ. ನಿಮ್ಮ ಅಮ್ಮನ ಮಾತಾಡಲ್ಲ ಇವ್ ಕೊಟ್ಟಿಲ್ಲ ನಂಗ. ಹ್ಞೂ, ಆಮೇಲೆ ನೀನು ನಿಮ್ಮ ಅಮ್ಮ ತೀಸ್ಕ ಕೊಡಲ್ಲ. ಏ, ಕೊಡಲ್ಲ ಅಂದ್ರೆ ಕೊಡಲ್ಲ, ಹೋಗ್ ನೀನು. ಇವಾಗ ಕೊಚ್ಚ ಕೊಡಲ್ಲ ನೀನು. ನೀನ್ ಕೊಡಲ್ಲ ಅಂದ್ರೆ ಅಂಚಿಚಿ ಮನೆಗೆ ಹೋಗ್ತೀನಿ ಅತ್ತೆ. ಅಂಚಿಚಿ ಮನೆ ಎಲ್ಲದೆ? ಅಂಚಿಚಿನೇ ಒದ್ದ ಆಚೆ ನಮ್ಮ ಲಮ್ಮನು. ಹ್ಮ್, ಇವಾಗ ಎಲ್ಲತ್ತೆ ನೀನು? ಅಂಚಿಚಿ ಮನೆಯಲ್ಲಿ ಇದು ತಪತಿ ಅತ್ತೆ, ಅವಳ ಮನೆಗೆ ಹೋಗ್ತೀನಿ ನಾನು. ಓ ಫಸ್ಟ್ ಫಸ್ಟ್ ಹೋಯಕ ಇಲ್ಲ ನಿಂತಳಿ ಅಂದ್ರೆ ಬೀತವೆ ಏತಲ್ನಿಕ. ಓಯ್ ಲೇ, ಓಯ್ ನೀನ. ಅಂಚಿಚಿ ಬೋಂಡ ಕೊಡ, ಅಂಚಿಚಿ ಅವ್ನ್ ಕೊಡಲ್ಲ ಅಂತಾನೆ.
ಲೈ ಎಲ್ಲಿಲ್ವಾ ಬೋಂಡ?
ನಮ್ಮ ಅಮ್ಮ ಮಾಡೋಳೆ ಇಷ್ಟು ಬೋಂಡಗಳು. ಹ್ಞೂ, ಜಾಸ್ತಿನೇ ಮಾಡೋಳೆ.
ಅಯ್ಯೋ ಇವನು ಬಾಯ್ಗ ಏನಪ್ಪ ಮಾಡೋದು, ಇವನು ಮಾನ ಮರ್ಯಾದೆ ಹರಾಜ್ ಆಗ್ತಾನೆ ನನ್ಗೆ. ಬೋಂಡಾಗ್ಲಿ ಮಾಡೋಳೆ ನಿಮ್ಮ ಅಮ್ಮನ?
ಹ್ಞೂ, ಮಾಡೋಳೆ ಬೋಂಡ. ಹ್ಞೂ, ನಡಿ ಚೇತನ, ನಾವನ್ನ ಚೇತನ ತಿನ್ನೋಣ. ಆಯ್ತು ಮತ್ತೆ ಚಿನ್ನ ನಾವನ್ನ ಚಿನ್ ಚಿನ್ನ. ನಮ್ಮ ಅಮ್ಮನ ಜಾಸ್ತಿ ಮಾಡೋಳೆ. ಅಂಚಿಚಿ ಬೋಂಡ ಕೊಡ, ಅಂಚಿಚಿ ನಂಗೆ ಬೋಗ ಬೋಂಡ.
ಲೇ ಆಶಂಕರ ಕೊಡ ಇವಳ್ಕ ಒಂದೇ ಒಂದು ಕೊಡ.
ನಮ್ಮಮ್ಮ ಜಾಸ್ತಿ ಮಾಡಿಕೊಳ್ಳು ಹೋಗು, ಅಲ್ಲೇ ಪಾತ್ರೆ ತುಂಬಾ ಮಾಡಿಕೊಳ್ಳು ಹೋಗಿ ತಿನ್ನೋಗು. ಹ್ಮ್, ನೀನು ತಿನ್ನ, ಅಲ್ಕು ಕೊರ.
ಯಾರಿಗೂ ಒಂದು ಕೊಡಲ್ಲ. ಹ್ಞೂ, ಇವ್ರಿಗಂತ ಮಾಡಿರುತ್ತೆ. ನಾನು ಗಣಕಿಕ್ಕಿದ್ದೀನಿ, ನಾನು ತಿನ್ನಿ, ನನ್ನ ಮಕ್ಕಳು ಕೊಟ್ನಿ, ನಾನು ಗಣಕಿಕ್ಕಿದ್ದೀನಿ, ನನ್ನ ಊರವ್ರಿಗೆಲ್ಲ ಕೊಡಕತ್ತದ? ಲೈ ಬಾಯ್ ಮುಚ್ಚ, ಬಾಯ್ ಮುಚ್ಚ. ಲೈ ನಿಮ್ಮ ಅಪ್ಪನ ಕೈ ನಾಲ್ಕು ಐದಾಗ ಹೋಗ. ಓ ಹತ್ರ ಹೇಳ್ತಾಳೆ, ಹೋಗ ನೀನು, ಹೋಗ. ಈಗ ಕೊಟ್ಟಿರೋ ತಿನ್ನೋಗ. ಬಾಯ್ ಮುಚ್ಕೊಂಡು ಹೋಗ್ಬೇಕು, ಮಾತಾಡಿದ್ರೆ ಬೀಳ್ತಾವೆ ಏಟಕ್ಕೆ ನಿಂಕ.
ಲೇ, ಅದ್ಯಾಕೆ ಹಂಗೆ ಬಿದ್ದು ಒದ್ದಾಡ್ತಾ ಇದೀಯಾ? ಲೇ ಕೊಡೋ ಬೋಂಡ. ಎದ್ದಳಮ್ಮ, ಬಿಸಿಲು ಎದ್ದೇಳ. ಏನು ಬಿದ್ದು ಒದ್ಲಾಡ್ತಾ ಇದೀಯ? ಅಬ್ಬಾ ಬಾಬಾ, ನಿನ್ನಂತ ಆಟ ಮಾರಿ ಹೇಳ ನಾನೆಲ್ಲೂ ನೋಡಿಲ್ಲಮ್ಮ. ಲೇ ಸರೋಜೆ, ಸರೋಜೆ,
ಇವ ಮುಂದೊಂದು ಕಾಟ ನಂಕ ಏನ
ಬೋಂಡ ಅಂತ ಮಗು ತಂದ್ಕೊಡೆ.
ಹಾ, ನಮ್ದು ಚಿಕ್ಕ ಸಂಸಾರ ನಮ್ಮ. ನಾನು, ನನ್ನ ಗಂಡು, ನನ್ನ ಇಬ್ಬರು ಮಕ್ಕಳು. ನಾನು ಕಮ್ಮಿನೇ ಮಾಡ್ಕೊಂಡಿರೋದು. ನಮ್ದೇನು ದೊಡ್ಡ ಸಂಸಾರ ಅಲ್ಲ. ಪಾತ್ರೆ ಪಾತ್ರೆ ಮಾಡಿಕಕ್ಕ. ಹ್ಞೂ, ಅವ್ರಿಗೆ ನಾಲ್ಕು, ನಂಗೆ ನಾಲ್ಕು, ನಮ್ಮ ಯಜಮಾನ್ಗೆ ನಾಲ್ಕು ಮಾಡ್ಕೊಂಡಿದ್ದೆ ಅಷ್ಟೇ ಇರೋದು. ನಮ್ಮದು ಚಿಕ್ಕ ಸಂಸಾರ, ಚೊಕ್ಕ ಸಂಸಾರ. ನಾವೇನು ಜಾಸ್ತಿ ತಿನ್ನಲ್ಲ, ಇಷ್ಟಿಷ್ಟೇ ತಿನ್ನೋದು ನಾವು.
ಅಯ್ಯ, ನಿನ್ ಚೊಕ್ಕ ಸಂಸಾರ ಕಷ್ಟ ಮಣ್ಣಾಕ ಪಾಪಿ. ಆ ಮಗು ಬಿದ್ದು ಒದ್ಲಾಡ್ತಾ ಐತೆ, ನಿನ್ನ ಮಕ್ಳಿಗೆ ಕೊಟ್ಟಿದ್ಯಾ? ಆ ಮಗು ಕೊಟ್ಟಿದ್ರೆ ಏನಾಗ್ಬಿಡತ್ ನಿಂಕ?
ಏನಾಗ್ಬಿಡತ್ತು? ಮನೆಗೆ ಇಷ್ಟು ಜನ ಇದ್ದೀರಿ, ಇನ್ನೊಂದಷ್ಟು ಆಲೂಗಡ್ಡೆ ಹಾಕಿ ಬೋಂಡ ಮಾಡ್ತೀಯ ಅಂತ ಸೌದೋಗ್ಬಿಡ್ತೈತ ನೀನು? ಹಾಂ, ಅದೇನಕ್ಕೆ ಈ ದುರ್ಬುದ್ಧಿನೋ ನಿಂಕ? ಥೂ, ನನ್ನ ತಮ್ಮನ ಹತ್ರ ಈ ದುರ್ಬುದ್ಧಿ ಇಲ್ಲಮ್ಮ.
ವಾ, ಇದೆಲ್ಲ ಚೆನ್ನಾಗದೆ. ನಾನು ಅವಾಗ ಹೇಳಿಲ್ಲ, ನಮ್ದು ಚಿಕ್ಕ ಸಂಸಾರ ಚೊಕ್ಕ ಸಂಸಾರ ಅಂತ. ಹ್ಞೂ, ಜಾಸ್ತಿ ಮಾಡೋಕ್ಕಾಗಲ್ಲ, ನಾವು ಬಡವರು, ಅಲ್ಲಿ ದುಡಿಬೇಕು ಅಲ್ಲಿ ತಿನ್ಬೇಕು.
ಎದ್ದೇಳಮ್ಮ, ಎದ್ದೇಳು, ನಿಮ್ಮ ಅಮ್ಮನ ಹತ್ರ ಮಾಡಿಸ್ಕೊಡ್ತೀನಿ, ಎದ್ದೇಳು.
ಮಾಡಿಸ್ಕೊಡೋಗು.
ಎದ್ದೇಳು, ಎದ್ದೇಳಮ್ಮ, ನನ್ನ ಮಗು ಹೇಳದ್ ಮಾತು ಕೇಳ್ತದೆ, ಎದ್ದೇಳು ಮೇಲಕ್ಕೆ.
ಮುಂದುವರಿಯುವುದು.